ಊರಿಗೆ ಹೋಗಿದ್ರಂದ್ರ ತಲೆ ತೆಳಗ್ ಮಾಡ್ಕೊಂಡ್ ಬರ್ಬೇಕು. ಹಂಗ ಆ 10-12 ಹುಡುಗರೊಳಗ ಮಾತಾಡ್ಕೊಂಡ್ರು, ನಾವು ಇಲ್ಲಿಂದ ಸಜ್ಜಲಗುಡ್ಡ ಮಠಕ್ಕೆ ಹೋದಾಗ ಅಮ್ಮ ಹೊರಗಡೆ ಕೂತು ಭಕ್ತರಿಗೆ ದರ್ಶನ ಕೊಡ್ತಿದ್ರು, ನಾವು ಅವ್ರು ದರ್ಶಿಸಿದೀವಿ ಅಂದ್ರೆ ನಾವು SSLC pass ಆಗ್ತೀವಿ, ಇಲ್ಲಂದ್ರೆ ಫೇಲ್ ಆಗ್ತೀವಿ ಅಂತ ಅನ್ಕೊಂಡ್ರು. ಮನದೊಳಗ ನಿರ್ಧಾರ ಮಾಡಿದ್ರು, ಮನದೊಳಗ ನಿರ್ಧಾರ ಮಾಡಿದ್ರು. ಆಗೇನಲ್ಲ, ಬಸ್ಸುಗಳು ಬಹಳ ಬಹಳ ಕಡಿಮೆ, ಬಹಳ ಕಡಿಮೆ. ಒಂದು ಬಸ್ ಬರೋದು ಈ ಕಡೆಯಿಂದ ಇಳಕಲ್ಲಿಂದ ಕೋಡಿಯಾಳ ನಾಗರಾಳ, ಕೋಡಿಯಾಳಕ್ಕೆ ಹೋಗಿತ್ತೆ ಸರ್, ನಾಗರಾಳಕ್ಕೆ ಹೋಗಿತ್ತು ಬಸ್, ಕೋಡಿಯಾಳ ಸರಿಯಾಗಿ ಮಧ್ಯಾಹ್ನ 1 ಗಂಟೆಗೆ. ಮತ್ತೆ ಆ ಕಡೆಯಿಂದ ಅದು 2 ಗಂಟೆಗೆ ಮತ್ತೆ ಪುನಃ ಇಲ್ಕಲ್ಲಿಗೆ ಹೋಗೋದು. ಅಮ್ಮ ಅಲ್ಲಿವರೆಗೂ ಕಾಯ್ತಿದ್ರು. ಯಾಕ? ಭಕ್ತರು ಅಲ್ಲಿಂದ ಯಾರು ಬರೋರು ಇದ್ರು ಅವ್ರಿಗೆ ದರ್ಶನ ಕೊಟ್ಟು, ಈ ಕಡೆಯಿಂದ ಯಾರು ಬರೋ ಅವ್ರಿಗೆ ದರ್ಶನ, ಆಮೇಲೆ ಸ್ನಾನಕ್ಕೆ ಹೋಗ್ತಿದ್ರು. ಹಂಗ ಅವತ್ತು ಸಮಯ ಆಯ್ತು, ಪೂಜಾ ಸಮಯ ಆಯ್ತು. ಮಠ ಮಠ ಬಿಸಿಲು, ಮತ್ತೆ ಪರೀಕ್ಷೆ ಇರೋದ ಮಾರ್ಚ್ನಾಗ ಇರ್ತಾವ, ಬಿಸಿಲು ಬಹಳ ಇತ್ತು. ಸೇವಕರು ಅಮ್ಮವ್ರಿಗೆ ತಿಳಿಸ್ತಾರೆ, ಅಮ್ಮ ಸಮಯ ಆಯ್ತು, ಸ್ನಾನ ಪೂಜೆ ಮಾಡ. ಆಯ್ತಪ್ಪ ಬರ್ತೀನಿ. ನಾಲ್ವತ್ವಾಡ ಸಜ್ಜಲಗುಡ್ಡ ಸರಿ ಸುಮಾರು ಈಗ ಅಂದಾಜು ಮಾಡಿದ್ರೆ 18-20 ಕಿಲೋಮೀಟರ್ ದೂರ ಇರುವ ಊರು. ದೂರವಾಣಿ ಸಂಪರ್ಕನ ಇದ್ದಿದ್ದಿಲ್ಲ, ದೂರವಾಣಿನೇ ಇದ್ದಿದ್ದಿಲ್ಲ. ಅವಾಗೆಲ್ಲ ಅಂಚೆ ಕಚೇರಿದ ಕೆಲಸನ ಬಹಳ. ಅಂಚೆ ಕಚೇರಿಗೆ ಫೋನ್ ಬಂತಂದ್ರೆ ಯಾರ್ದಾರ ಮನ್ಯಾಗ ಹೋಗೈತೆ ಅಂತನ ಅರ್ಥ. ಅಷ್ಟು ಏನು ಸಂಪರ್ಕ ಸಾಧನಗಳ ಇಲ್ಲದೆ ಕಾಲದೊಳಗ ನಾಲ್ವತ್ವಾಡಿನ 10-12 ಜನ ಹುಡುಗರು ಅಮ್ಮನ ದರ್ಶನಕ್ಕಾಗಿ ಬರೋದು ಮತ್ತು ಅಂದುಕೊಳ್ಳುವುದು, ನಾವು ಹೋದಾಗ ಅಮ್ಮ ಹೊರಗಿದ್ರ ನಾವು ಪಾಸ್. ಸಮಯ 2 ಕಳೀತು, 3 ಕಳೀತು, ಅವ್ರು ನಡ್ಕೋತ ಬರ್ಬೇಕಲ್ಲ ಹುಡುಗರು. ಇವರು ಸೇವಕರು ಅಮ್ಮನಿಗೆ, ಅಮ್ಮ ಸಮಯ ಭಾಳ ಆಯ್ತು, ಆಯ್ತಪ್ಪ ತಡೀರಿ ಸ್ನಾನ ಮಾಡೋಣ ಆಯ್ತು. ಸರಿ ಸುಮಾರು 3:30ರಿಂದ 4 ಗಂಟೆಗೆ 10-12 ಹುಡುಗರು ಹಳದಾಗ ಕೈಕಾಲು ಮುಖ ತೊಳ್ಕೊಂಡು ಮಠದ ಆವರಣದೊಳಗ ಕಾಲಿಟ್ಟಾಗ ಅಮ್ಮ ಹೊಸ್ತಲ ಒಳಗ ಕೂತು ಅವರಿಗೆ ದರ್ಶನ ಕೊಡ್ತಾರ. ಹುಡುಗರು ಮನಸ್ಸು ಫುಲ್ಲು ಖುಷಿ. ಅಮ್ಮ ಹೊರಗದಾಳ ಅಂತಂದ್ರ ನಾವು ಪರೀಕ್ಷೆಯಲ್ಲಿ ಪಾಸ್ ಆಗ್ತೀವಿ. ಮುಂದೆ ನಡೆಯುವಂತ ಮಾರ್ಚ್ ತಿಂಗಳ ಒಳಗೆ ಬರದ ಪರೀಕ್ಷೆಯೊಳಗ ಬಂದಿರೋ 12 ಹುಡುಗರು ಪಾಸ್ ಆಗ್ತಾವಂತೆ. ಅವರೆಲ್ಲರೂ ಈಗ ಆಯಕಟ್ಟಿನ ಸ್ಥಳದೊಳಗ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಬರೀ ಪಾಸ್ ಆಗೋದಲ್ಲ, ಒಂದು ಒಂದು ಒಳ್ಳೊಳ್ಳೆ ಹುದ್ದೆಯೊಳಗ ಅದಾರ ಅಂತ ಪುರಾಣದೊಳಗೆ ಬರೀತಾರೆ. ನೋಡ್ರಿ, ದೃಢ ಸಂಕಲ್ಪ ಇರಬೇಕು. ಅವರು ಸಂಕಲ್ಪ ಮಾಡಿದ್ದು ಅಮ್ಮನಿಗೆ ಹೆಂಗ್ ಗೊತ್ತಾಗ್ತದೆ?
ಈಗ ನಾವು ಮೊಬೈಲ್ ತಗೊಂಡು ಕರೆ ಕರೆ ಮಾತಾಡ್ಬೇಕಂದ್ರ ಗೊತ್ತಾಗವಲ್ತು, ಸುಳ್ಳ ಎಲ್ಲ. ಇವತ್ತಂತ್ರ ಭಾಳ ಆರಾಮಿದ್ದೇವ, ನಮ್ದು ಮೊಬೈಲ್ ಬಂದಿತ್ತು ಇವತ್ತು. ಯಾಕ್ರೆ ಸರ್ ಕರೆನ್ಸಿ ಇಲ್ಲನ್ರಿ ಅಂದ್ರಿ, ಹಾಕ್ಸಕ್ಕೇನು ಹೋಗ್ಬೇಡ್ರಿ. ನಮ್ಮೂರಾಗ ಟವರ್ ಇದ್ದಿದ್ದಿಲ್ಲ ಇವತ್ತು, ಅಟ್ಟ ಕಿರಿಕಿರಿ ಇದ್ದಿಲ್ಲ, ಅಷ್ಟು ಶಾಂತಿತ್ತು ನನ್ನ ಮೊಬೈಲ್ ಅಂದ್ರೆ. ಇಲ್ಲಂದ್ರೆ ದಿನ ಕಿರಿಕಿರಿ. ಯಾವಾಗ ಆಮ್ದಳಕ್ಕೆ ಬಂದೆ, ಇಲ್ಲಿ ಬರತನ ಹತ್ತೇವ ಫೋನ್, ಇಲ್ಲಿ ಬಂದಿಂದ ಮಲಗಿಸಿನ ಹೋಗ. ಹಿಂಗ ಸಂಪರ್ಕ ನಮ್ಮದು. ಎಲ್ಲೋ ಇರುವಂತ ಹುಡುಗರು ಅಂದುಕೊಂಡಿರುವ ಸಂಕಲ್ಪ ಅಮ್ಮನಿಗೆ ತಿಳಿತದಲ್ಲ, ಅಮ್ಮನಿಗೆ ತಿಳಿತಲ್ಲ.